ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು, ಹಿಂಗ ನಿಂದಿರ್ತಾನೆ ಹೊರತು ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ವಾಳ, ನನ್ನ ಒಂದು ಬಿಟ್ರೆ ಸಾಕಿಕೆ. ಮಾತಾಡಿರ ಯಾಕೆ ಮಾತಾಡಿರಿ ಅಂತ ಕೇಳ್ತಾಳು, ಮಾತಾಡ್ಲಿಲ್ಲ ಅಂದ್ರೆ ಮಾತಾಡ್ರಿ ಅಂತಾಳು. ಏನು ಮಾಡ್ಬೇಕಂತ ಹಂಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಏ ರೀ ಏ ರೀ ಬರ್ರಿಲ್ಲ ಅಂದಿಟ.
ಯಾಕ ನಾ ಹೊಲಕ್ಕೆ ಹೊಂಟನ್ ಹೇಳಿ, ಏನಾತು?
ಏ ರೀ, ಆ ನಾಗೋನ್ ಮನಿಗೆ ಫಂಕ್ಷನಿಗೆ ಹೊಂಟೇನ್ರಿ ನಾನು. ಈ ಸೀರೆ ಹೆಂಗ್ ಕಾಣಕತ್ತೈತಿ? ಚಂದ ಕಾಣಕತ್ತೈತಲ್ಲ?
ಈ ಸೀರೆ ಯಾಕ ಒಂಥರ ಕಾಣ್ಸಕತ್ತಲ್ಲ, ಬ್ಯಾರೆ ಸೀರೆ ಇಲ್ಲನೆ? ಬ್ಯಾರೆದು ಉಟ್ಕೋಬೇಕಿಲ್ಲೋ?
ಯಾಕ್ರಿ ಈ ಚಂದ ಕಾಣಿಸಲ್ದನ?
ಮತ್ ಬ್ಯಾರೆದಿದ್ರು ಉಟ್ಕೋ ಹೋಗ, ಇದು ಯಾಕ ಒಂಥರ ಕಾಣ್ಸಕತ್ತೈತಿ, ಬ್ಯಾರೆದಿದ್ರು ಉಟ್ಕೋ ಹೋಗ.
ಹಾ, ಬ್ಯಾರೆ ಸೀರೆ ಇಲ್ಲದ ನನ್ನ ಕಡೆ, ನೀವೇ ತಂದು ಕೊಟ್ಟಿರೇನ? ಎಂದರ ಎಂದರ ಒಂದಿನಾರ ತಂದು ಕೊಟ್ಟಿರೇನು ನನ್ನ ಹೆಂಡತಿಗೆ ಸೀರೆ ಅಂತ ಹೇಳಿ? ಒಂದ್ ನಾಲ್ಕು ಸೀರೆ ನನ್ನ ತವ್ರ ಮನೆಯಾರ ತಂದು ಕೊಟ್ಟಿದ್ದು ಅದಾವ, ಹೊಳ್ಳೆ ಮಳ್ಳೆ ಅವನ್ನ ಉಟ್ಕೊಳ್ಳುದು. ನೀವು ನೀವೆಲ್ಲ ತಂದು ಕೊಟ್ಟಿರಿ?
ಇದೇನ್ಪ ಇದು, ಅದೇನ ಅಂತಾರಲ್ಲ, ಇರ್ಲಾರ್ದ ಇರ್ಬಿ ಬಿಟ್ಕೊಂಡ್ರ ಅಂತೇಳಿ ಹಂಗಾತ್ ನೋಡ್ ನನ್ನ ಬಾಳಿ. ಸುಮ್ಮನೆ ಆಕಿ ಉಟ್ಕೊಂಡಿದ್ದ ಸೀರೆಗೆ ಚಂದ ಕಾಣಕತ್ತತ್ ಮಸ್ತ್ ಕಾಣಕತ್ತತ್ ಅಂತ ಹೇಳಿ ಹೋಗುದ್ ಬಿಟ್ಟು ಬ್ಯಾರೆ ಸೀರೆ ಉಟ್ಕೋ ಅನ್ನಿ ಬಂದ್ಲಕಿ ನನಗ ಈಗ. ಏ ಇಲ್ ಬಿಡ, ಇದ ಮಸ್ತ್ ಕಾಣಕತ್ತತಿ, ನಾ ಹಂಗ ಅನ್ನಿ ಚಂದ ಕಾಣಕತ್ತತಿ, ಹೋಗ್ ಬರೋಗ್ ನೀ, ಹೋಗ್ ಬರೋಗ್, ಫಂಕ್ಷನಿಗೆ ಹೋಗ್ ಬರೋಗ್ ನೀ ಮೊದ್ಲು.
ಸುಳ್ಳ ಸುಳ್ಳು ಹೇಳಕತ್ತೀರಿ, ನನಗೆ ಗೊತ್ತೈತಿ. ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡಿರೇನ? ಚಂದ ಕಾಣವಲ್ದಿದೆ ಮೊದ್ಲ ಹೇಳಿದಿಲ್ಲ ಚಂದ ಕಾಣವಲ್ದ ಅಂತೇಳಿ. ಈಗ ನೀವೇನ್ ಸೀರೆ ತಂದು ಕೊಟ್ಟಿರಿ ಅಂತ ಕೇಳಿದ್ದಕ್ಕೆ ಚಂದ ಕಾಣಕತ್ತೈತಿ ಹೋಗ್ ಬರೋಗಂತೀರಿ. ಒಂದಿನಾರ ನನ್ನ ಹೆಂಡತಿಗೆ ಏನ್ ಇಷ್ಟ, ಆಕೆಗೆ ಯಾವ ಸೀರೆ ಚಂದಕತಿ, ಆಕೆಗೆ ಏನ್ ಇಷ್ಟ, ಆಕೆಗೆ ಏನ್ ಕಷ್ಟ ಅಂತೇಳಿ ಯೋಚನೆ ಮಾಡಿರ ನೀವು? ಆ ಮಂದಿ ಗಂಡುಗಳು ನೋಡಿದ್ರ ಅವ್ರ ಹೆಂಡತಿಯರಿಗೆ ಎಲ್ಲ ಕೊಡಿಸ್ತಾರ. ನನಗ ನೀವು ಎಂಟನೇದ್ ಎಂಟನೇದ್ ಒಂದು ಚಾಕ್ಲೇಟನ್ನು ತಂದು ಕೊಡುದಿಲ್ಲ ನೀವು.
ಏ ಎಂಟನೇ ಚಾಕ್ಲೇಟ್ ಸಿಗುದಿಲ್ಲ ಈಗ. ಆತ್ ತಗೋ, ನಿನಗೆ ಚಾಕ್ಲೇಟ್ ಇಲ್ಲೋ ತಂದು ಕೊಡ್ತಾನೆ ತಗೋ, ಎಂಟನೇದು ಸಿಗುದಿಲ್ಲ, ಒಂದ್ ರೂಪಾಯಿದು ತಂದು ಕೊಡ್ತಾನಂತ ನಾನು ನಿನಗೆ.
ರೀ, ನಿಮ್ಮನ್ ಯಾರು ಚಾಕ್ಲೇಟ್ ಕೇಳಿರು? ಆ ನಾ ಸೀರೆ ಬಗ್ಗೆ ಮಾತಾಡಕತ್ತನಿ, ಚಾಕ್ಲೇಟ್ ತಂದು ಕೊಡ್ತಾರಂತ. ಹಾ, ನನ್ನ ಸಣ್ಣ ಹುಡುಗಿ ಮಾಡಿರೇನ? ಚಾಕ್ಲೇಟ್ ತಂದು ಗುಡ್ಲೆ ನಾ ಸುಮ್ಮನೆ ಆಗಾಕ?
ಮತ್ ನೀನ ಅಂದೆಲ್ಲ ಚಾಕ್ಲೇಟು ತಂದು ಕೊಟ್ಟಿಲ್ಲ ಅಂತೇಳಿ, ಅದಕ್ಕೆ ಅನ್ಯಾನು.
ಏ ಅಂತೀರ್ ನೀವು, ನೀವು ನಾಟಕ ನಾಟಕ ಮಾಡ್ತೀರಿ ನೀವು. ನಿಮ್ ನಾಟಕ ನನಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರೇನ?
ಹೊಗ್ಗು ಮಾರಾಯ, ನಾ ಯಾಕರ ಕರೆ ಹೇಳಿನೋ ಅನ್ನಕತ್ತ ನೋಡ್ ನಾನು. ಸುಮ್ಮನೆ ಚಂದ ಆಗೈತಂತ ಹೇಳಿ ಕಳ್ಸುದ್ ಬಿಟ್ಟು ಚಂದ ಆಗಿಲ್ಲ ಬ್ಯಾರೇದು ಉಟ್ಕೋಗಂತ ಹೇಳಿದ್ದಕ್ಕೆ ಹಿಡ್ಕೊಂಡು ನಿಂತ್ಲು ನೋಡ್ ನಾನು. ಏ ಹೋಗ್ಲಿ ಬಿಡ ಅದೆಲ್ಲ, ಎದಕ್ಕೆ ಹಂಗೆ ಹಿಡ್ಕೊಂಡು ನಿಂದಿರ್ತಿ ಒಂದ್ ಮಾತು ಅಂದಿದ್ದಕ್ಕೆ? ಹೋಗಿ ಬರೋಗ್ ಲಗುನ, ಫಂಕ್ಷನ್ ಮುಗಿತೈತ್ ನೋಡದ.
ಹಾ, ಈಗ ನಾ ಫಂಕ್ಷನ್ಗೆ ಹೋಗ್ಬಿಟ್ರೆ ಮರ್ತೊಕನೆಲ್ಲಾನು ನಿಮಗ್ ಚಲೋ ಆಕತಿ, ನೀವು ಹೋಗ್ಬಿಡ್ತೀರಿ ಹೌದಿಲ್ಲ? ಲಗೂನ ಲಗೂನ ನನ್ನ ಸಾಗ ಹಾಕಕ ನೋಡ್ತಿರ್ತೀರಿ ನೀವು.
ಹಂಗಾದ್ರೆ ನೀ ಫಂಕ್ಷನ್ಗೆ ಹೋಗುದಿಲ್ಲನ ಇವತ್ತ?
ಹಾ, ಅದೇ ಬೇಕಾಗೈತಿ ನಿಮಗ. ಒಟ್ಟನ ಎಲ್ಲಿ ಹೋಗ್ಬಾರ್ದು, ಮನ್ಯಾಗನ ಕುಂದ್ರಬೇಕ. ಮಂದಿ ಮಕ್ಕಳು ಅಂತ ಹೇಳಿ ಒಂದ್ ನಾಲ್ಕು ಕಡೆ ಹೋಗ್ಬಾರ್ದು ನಾನು. ಹ್ಮ್ ನಾ ಎಲ್ಲರ ಹೋಗೋದು ನಿಮಗೆ ಒಟ್ಟ ಇಷ್ಟ ಆಗುದಿಲ್ಲ. ಮನ್ಯಾಗನ ಕುಂದ್ರಬೇಕ, ನಿಮ್ ಮುಂದೆ ಕುಂದ್ರಬೇಕು ನಾನು. ಇಲ್ಲೇ ಮನ್ಯಾಗ ಒಬ್ಬಕಿನ ಕೊಳಿಬೇಕು ನೋಡ್ ನಾನು. ಅದ ಅದ ಚಲೋ ಅಂತಿರಲ್ಲ ನೀವು?
ಅಲ್ಲ, ನಾ ಹಿಂಗಂದ್ರ ಹಂಗಂತಿ, ಹಂಗಂದ್ರ ಹಿಂಗಂತಿ, ಏನು ಮಾತಾಡ್ಬೇಕಂತ ನಾನು?
ಅಯ್ಯ, ಏನ್ ಮಾತಾಡ್ಬೇಕಂದ್ರ ಇದ್ದಿದ್ ಮಾತಾಡ್ಬೇಕು, ಇದ್ದಿದ್ದು ಇದ್ದಂಗ ಮಾತಾಡ್ಬೇಕು. ನೀವು ಇದ್ದಿದ್ ಇಲ್ದಂಗ ಮಾತಾಡಕ್ ಹೋಗ್ತೀರಿ, ಇಲ್ಲದ ಇದ್ದಂಗ ಮಾತಾಡಕ್ ಹೋಗ್ತೀರಿ, ಅದಕ್ಕ ಹಿಂಗಾಕತ್ತಿದ.
ಹೊಗ್ಗು ಮಾರಾಯ, ನಾ ಏನು ಮಾತಾಡ್ಕ ಹೋಗುದಿಲ್ಲ. ನಾ ಮಾತಾಡಿರಲ್ಲ ಇಷ್ಟೆಲ್ಲ ಆಗುದು. ನಾ ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ, ಸುಮ್ಮನೆ ಇದ್ದು ಬಿಡ್ತಾನೆ.
ನಿಂತ್ರಲ್ ಸುಮ್ನೆ ಹೇಳ್ರಿ ಏನಾರ, ಈಗೇನು ಹೋಗ್ಲಿ ಬೇಡ ನಾ ಫಂಕ್ಷನಿಗೆ.
ಹೋಗಂದ್ರ ಒಂದಂತಾಳು, ಹೋಗ್ಬೇಡಂದ್ರ ಒಂದಂತಾಳು. ಗೌಡ, ಏನು ಮಾತಾಡ್ಕೋಬೇಡ್ನಿ, ಸುಮ್ಮನೆ ನಿಂತ್ಬಿಡ್ನಿ.
ಏ ರೀ, ನಿಮ್ಮನ್ನ ಕೇಳಾಕತ್ತಿದ್ದ, ನಿಂತ್ರಲ್ ಗಾಡಿ ಹಂಗ.
ನೋ ಚಾನ್ಸ್, ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು. ಹಿಂಗ ನಿಂದಿರ್ತಾನೆ ಹೊರತು ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ವಾಳ, ನನ್ನ ಒಂದ್ ಬಿಟ್ರೆ ಸಾಕಿಕೆ. ಮಾತಾಡಿರ ಯಾಕೆ ಮಾತಾಡಿರಿ ಅಂತ ಕೇಳ್ತಾಳು, ಮಾತಾಡ್ಲಿಲ್ಲ ಅಂದ್ರೆ ಮಾತಾಡ್ರಿ ಅಂತಾಳು. ಏನು ಮಾಡ್ಬೇಕಂತ? ಹಂಗ ಇನ್ನೊಂದು ಮಾತು ನಿಮಗೆ ಹೇಳಾಕತ್ತೇನೆ, ಒಟ್ಟ ನಿಮ್ಮ ಹಿಂತ್ಯಾರ ಏನಾರ ರೀ ನಾ ಹೆಂಗೆ ಕಾಣಕತ್ತೇನಿ ಅಂದ್ರೆ ಅವ್ರು ಬೇಕಾದಂಗೆ ಕಾಣ್ಲಿ, ಖರಾಬ್ ಕಾಣ್ಲಿ ಅವ್ರು, ಆದ್ರೂ ನೀವು ಏ ಮಸ್ತ್ ಕಾಣಕತ್ತಿ, ಚಂದ ಕಾಣಕತ್ತಿ ಅಂತಾನೆ ಹೇಳ್ಬೇಕು. ಇಲ್ಲ ಅಂದ್ರೆ ಎದಕ್ಕರ ಮಾತಾಡಿನ್ಪ ಅನ್ನುವಂಗೆ ಮಾಡ್ತಾರ ಅವ್ರು. ಹ್ಞೂ, ಬಾಯಿದ್ದು ಮೂಕರ್ನ್ ಮಾಡ್ಬಿಡ್ತಾರ ಅವ್ರು ನಮ್ಮನ್ನ. ಅದಕ್ಕೆ ಹೇಳಾಕತ್ತಾನೆ, ಹಂಗೆ ಹೇಳ್ಬೇಕಾ ನೀವು ಖರೇನ? ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಹೇಳ್ರಿ ಸಬ್ಸ್ಕ್ರೈಬ್ ಮಾಡಾಕ.
ನೀವು ಸಬ್ಸ್ಕ್ರೈಬ್ ಮಾಡ್ರಿ. Thanks ರೀ.